ನಮಸ್ಕಾರ ಪ್ರೇಮಿಗಳೇ, welcome back our YouTube channel PremaSquare. So ಇವತ್ತು ಬಿಜಾಪುರದಲ್ಲಿ ತುಂಬ ಅಂದರೆ ತುಂಬ ಮೈ ರೋಮಾಂಚನ ಆಗುವಂಥ ಒಂದು ಪ್ಲೇಸ್ಗೆ ಹೋಗಿದ್ವಿ. ಅದು ಯಾವುದಂದರೆ ಫಲ ಮತ್ತು ಪುಷ್ಪ ಪ್ರದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಯಾವ್ಯಾವ ಫಲದಿಂದ ಏನೇನೆಲ್ಲ ಮಾಡಿದ್ದಾರೆ, ಹಾಗೆ ಯಾವ ಪುಷ್ಪದಿಂದ ಏನೇನೆಲ್ಲ ಅಲಂಕಾರ ಮಾಡಿದ್ದಾರೆ, ಹಾಗೆ ಸಿರಿಧಾನ್ಯಗಳನ್ನು ಕೂಡ ಯೂಸ್ ಮಾಡಿಕೊಂಡು ಅಲ್ಲಿ ಏನೇನೋ ಒಂದು ಅಲಂಕಾರಗಳನ್ನು ಮಾಡಿದ್ದಾರೆ. ಸೊ ಅವೆಲ್ಲ ನೋಡಬೇಕಂದ್ರೆ ನೀವು ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಸೊ ಫಲ ಮತ್ತು ಪುಷ್ಪ ದರ್ಶನ ನಾನು ಎಂಟ್ರಿ ಆಗ್ತಾ ಇದ್ದೀನಿ ನೋಡಿ. ಎಂಟ್ರಿನೇ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಸೊ ನೋಡಿ, ಎಷ್ಟು ಚೆನ್ನಾಗಿ ಫ್ಲವರ್ ಕೂಡ ಹಾಕಿದ್ದಾರೆ, ಎಲ್ಲ ಸೈಡಿಗೂ ಕೂಡ ಹಾಕಿದ್ದಾರೆ, ಮುಂದೆ ಕೂಡ ಹಾಕಿದ್ದಾರೆ. ಹಾಗೆ ಸೈಡಿಗೆ ಕುಂಡಲಿನೂ ಕೂಡ ಇಟ್ಟಿದ್ದಾರೆ. ಈ ಕಡೆ ಸೈಡಿಗೆಲ್ಲ ಫ್ಲವರ್ಸ್ ನೋಡಿ ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಹಾಗೆ ಮುಂದೆ ಹೋಗ್ತಾ ಇದ್ರೆ ನೋಡ್ರಿ ನಿಮಗಲ್ಲಿ. ಹಾಗೆ ಇದು ಒಂದು ತರಕಾರಿ ಒಳಗೆ ಬಟರ್ಫ್ಲೈನ ಮಾಡಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಎಲ್ಲ ತರಕಾರಿಯನ್ನು ಯೂಸ್ ಮಾಡಿದ್ದಾರೆ, ಹಾಗಲಕಾಯಿ, ಬೆಂಡೆಕಾಯಿ, ಟೊಮೆಟೊ ಎಲ್ಲ. ಹಾಗೆ ಈ ಸೈಡ್ ನೋಡಿದರೆ ಒಂದು ಸ್ಟ್ಯಾಚು ಕೂಡ ಇತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅದು ಬುದ್ಧಂದು. ನೋಡಿ ಸ್ಟ್ಯಾಚು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಮಲದಾಗ ಅರಳ್ದಂಗಾಗಿದೆ, ಅಷ್ಟು ಚೆನ್ನಾಗಿತ್ತು. ಹಾಗೆ ಇದು ಇಲ್ಲೆಲ್ಲ ಕೊಂಡಳಿ ಕೂಡ ಇಟ್ಟಿದ್ದರು. ಹಾಗೆ ಇಲ್ಲಿ ಗಣೇಶಂದು ಸಿರಿಧಾನ್ಯ ಒಳಗೆ ಮಾಡಿದ್ರಂಥ ಗಣಪತಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಲುಕ್ ಕೊಡ್ತಾ ಇತ್ತು. ಎಲ್ಲ ಕಾಳುಗಳನ್ನು ಯೂಸ್ ಮಾಡಿ ಆ ಒಂದು ನೀಟಾಗಿ ಮಾಡಿರುವಂಥ ಗಣಪತಿ ಅದು. ಹಾಗೆ ಇಲ್ಲಿ ನೋಡಿ ಫಿಶ್ ಕೂಡ ಫ್ಲವರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಸೈಡ್ ಒಂದು ಮಾಡಿದ್ದಾರೆ, ಹಾಗೆ ಈ ಸೈಡ್ ಕೂಡ ಒಂದು ಮಾಡಿದ್ದಾರೆ, ಸೇಮ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಂತ ತುಂಬ ಲುಕ್ ಕೂಡ ಕೊಡ್ತಾ ಇದ್ದು. ಸೊ ನೋಡಿ ಇಲ್ಲೆಲ್ಲ ಎಷ್ಟು ಒಂದು ಗಿಡ ಸುತ್ತ ಇಷ್ಟೆಲ್ಲ ಕುಂಡಳಿಯನ್ನು ಇಟ್ಟಿದ್ದಾರೆ ಫ್ಲವರ್ದು, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ. ಹಾಗೆ ನಾವು ಇಲ್ಲಿ ಎಲ್ಲ ಹಣ್ಣುಗಳನ್ನು ಕೂಡ ಅವರು ಪ್ರದರ್ಶನಕ್ಕೆ ಇಟ್ಟಿದ್ದರು. ಹಾಗೆ ನೋಡಿ ಇಲ್ಲಿ ವೆರೈಟಿ ವೆರೈಟಿ ಹಣ್ಣುಗಳು ಇದ್ದಾವೆ. ಹಾಗೆ ನೀವು ಅಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಈ ಥರ ಹಣ್ಣು ಬೇಕಾಗಿದೆ ನಿಮಗೆ. ಸೊ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಅಲ್ಲಿ ಅವ್ರದ್ದು ಹೆಸರು, ಆಮೇಲೆ ನಂಬರ, ಹಾಗೆ ಎಲ್ಲ ಥರ ಬರೆದು ಅವ್ರ ಊರ ಎಲ್ಲ ಬರೆದು ಇಟ್ಟಿದ್ದರು. ನೋಡಿ ಉಳ್ಳಾಗಡ್ಡಿ ಎಷ್ಟು ದಪ್ಪ ದಪ್ಪ ಇದ್ದಾವೆ. ಹಾಗೆ ನೋಡಿ ದ್ರಾಕ್ಷಿ ಕೂಡ ಎಷ್ಟು ಚೆನ್ನಾಗಿದ್ದಾವೆ. ಇಲ್ಲಿ ಮೆಣಸಿನ್ಕಾಯಿ ನೋಡಿ, ಒಣ ಮೆಣಸಿನ್ಕಾಯಿ, ವೆರೈಟಿ ವೆರೈಟಿ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಆಗಿರ್ಬೋದು, ಖಾರ ಆಗಿರ್ಬೋದು, ಆಮೇಲೆ ಮಿರ್ಚಿ, ಇವೆಲ್ಲ ಥರ ಮೆಣಸಿನ್ಕಾಯಿನ ಇಲ್ಲಿ ಇಟ್ಟಿದ್ದರು. ಹಾಗೆ ಈ ಸೈಡ್ ನೋಡ್ರಿ ಒಣ ಮೆಣಸಿನ್ಕಾಯಿ ಕೂಡ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಎಲ್ಲ ಮೆಣಸಿನ್ಕಾಯಿ, ವೆರೈಟಿ ವೆರೈಟಿ ಮೆಣಸಿನ್ಕಾಯಿ ಹಾಗೂ ಅವ್ರ ಹೆಸರು ಕೂಡ ಇಟ್ಟಿದ್ದಾರೆ. ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಆಮೇಲೆ ನೋಡಿ ಇಲ್ಲಿ ಮೂಲಂಗಿ ಇಟ್ಟಿದ್ದಾರೆ, ಹಾಗೆ ಸೊಪ್ಪುಗಳು ಕೂಡ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನುಗ್ಗಿಕಾಯಿ ಕೂಡ ಇಟ್ಟಿದ್ದಾರೆ, ಹಾಗೆ ನುಗ್ಗಿಕಾಯಿ ಬೀಜ ಕೂಡ ಇಟ್ಟಿದ್ದಾರೆ. ಸೈಡಿಗೆ ನೋಡ್ತಾ ಇರ್ರಿ. ಇಷ್ಟೆಲ್ಲ ಕೂಡ ಅವರು ಪ್ರದರ್ಶನಕ್ಕೆ ಇಟ್ಟಿದ್ರು. ಈ ಉಳ್ಳಾಗಡ್ಡಿ ನೋಡಿ, ಇಲ್ಲಿ ನೋಡಿ ಉಳ್ಳಾಗಡ್ಡಿ ಒಂದು ಎಷ್ಟು ದಪ್ಪ ಇದ್ದಾವೆ ಅಂದರೆ ಗುರು, ತುಂಬ ಅಂದರೆ ತುಂಬ ದಪ್ಪ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಹಾಗೆ ಇಲ್ಲಿ ನೋಡ್ತಾ ಬಂದರೆ ಡಬ್ಬು ಮೆಣಸಿನ್ಕಾಯಿ ಆಗಿರ್ಬೋದು, ಟೊಮೆಟೊ, ವೆರೈಟಿ ವೆರೈಟಿ ಟೊಮೆಟೊ ಆಗಿರ್ಬೋದು. ಹಾಗೆ ಇಲ್ಲೆಲ್ಲ ವೆರೈಟಿ ವೆರೈಟಿ ಫ್ರೂಟ್ಸ್ ಕೂಡ ಇಟ್ಟಿದ್ದರು, ಏನೇನೋ ಎಲ್ಲ ನೋಡುವೆಲ್ಲ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಸೊ ಸೀತಾಫಲ ನೋಡಿ ಎಷ್ಟು, ಆಮೇಲೆ ಲಕ್ಷ್ಮಣ್ ಫಲ ಕೂಡ ಇಟ್ಟಿದ್ದರು.
ಹಾಗೆ ರಾಮ್ ಫಲ ಕೂಡ ಇಟ್ಟಿದ್ರು. ಇವು ಲಕ್ಷ್ಮಣ್ ಫಲ, ಸೀತಾಫಲ, ರಾಮ್ ಫಲ ಇವು ಮೂರು ಯಾರು ತಿಂದಿದ್ರು ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ನಿಂಬಿಕೆ ಒಳಗೂ ಕೂಡ ತುಂಬ ಅಂದರೆ ತುಂಬ ವೆರೈಟಿ ಇಟ್ಟಿದ್ರು. ನೋಡಿ, ಎಷ್ಟು ಎಲ್ಲ ವೆರೈಟಿ ಅದಾವೆ ನಿಂಬಿಕೆ. ಹಾಗೆ ದಾಳಿಂಬೆ ಕೂಡ ಇಟ್ಟಿದ್ರು. ದಾಳಿಂಬೆಯಲ್ಲಿ ಕೇಸರ ಹಾಗೆ ಗಣೇಶ ಅಂತ ತುಂಬ ವೆರೈಟಿ ಇದೆ. ಹಾಗೆ ಪೇರು ಹಣ್ಣು ಕೂಡ ಇಟ್ಟಿದ್ರು. ಪೇರುಹಣ್ಣಲ್ಲಿ ತುಂಬ ವೆರೈಟಿ ಇದ್ದಾವೆ. ಹಾಗೆ ಬಾಳೆಹಣ್ಣು ಕೂಡ ಇಟ್ಟಿದ್ರು. ಎಲ್ಲ ಕೂಡ ಹಣ್ಣುಗಳ ಪ್ರದರ್ಶನಕ್ಕೆ ಇಟ್ಟಿದ್ರು. ನಿಮ್ಗೆ ಈ ಹಣ್ಣು ಬೇಕಾಗಿದ್ದರೆ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ ಅಂತಂದು ಅದು ಕೂಡ ಇಟ್ಟಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ನಿಮ್ಗೆ ಯೂಸ್ಫುಲ್ಲು ಆಗ್ತದೆ ಇದು ನೋಡೋಕೆ ಬಂದರೆ. ನೋಡಿ, ಇಲ್ಲಿ ರೆಡ್ ಕಲರ್ ಬಾಳೆಹಣ್ಣು ಅಂತೂ ಯಾರೂ ನೋಡಿರಲ್ಲ. ಇಲ್ಲಿ ನೋಡಿರಿ, ರೆಡ್ ಕಲರ್ ಬಾಳೆಹಣ್ಣು ಎಷ್ಟು ಚೆನ್ನಾಗಿದೆ. ಹಾಗೆ ತೆಂಗಿನಕಾಯಿ ಎಳ್ನೀರು ಕೂಡ ಇಟ್ಟಿದ್ರು. ನೋಡಿ, ಎಳ್ನೀರು ಎಷ್ಟು ಚೆನ್ನಾಗಿದೆ, ವೆರೈಟಿ ವೆರೈಟಿ ಎಳ್ನೀರಿದ್ದು. ಹಾಗೆ ಇಲ್ಲಿ ಕಲ್ಲಂಗಡಿ ಕೂಡ ಇಟ್ಟಿದ್ರು. ವೆರೈಟಿ ವೆರೈಟಿ ಕಲ್ಲಂಗಡಿ, ಒಂದು ಸಣ್ಣ ಆಗಿರ್ಬೋದು, ದಪ್ಪ ಇಡೋದು ಎಲ್ಲ ಕಲ್ಲಂಗಡಿ ಇಟ್ಟಿದ್ರು. ಹಾಗೆ ಇಲ್ಲಿ ಪಪಿತಾ ಕೂಡ ಇಟ್ಟಿದ್ರು. ಇಷ್ಟು ದಪ್ಪ ಇದ್ದು ಗುರು ಪಪಿತಾ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದು ನೋಡೋಕ್ಕೆ. ನೋಡಿ, ಎಷ್ಟೆಷ್ಟು ದಪ್ಪ ಇದ್ದಾವೆ. ಸೊ ಇವು ಕೂಡ ಪ್ರದರ್ಶನ ಇಟ್ಟಿದ್ರು. ಹಾಗೆ ಇಲ್ಲಿ ಪುಂಗಿ ಏನೋ ಇದು ಇತ್ತು. ಆಮೇಲೆ ಕುಂಬಳಕಾಯಿ ಪುಂಗಿ ಏನೋ ಐತಿ ನೋಡೋದು, ಪುಂಗಿಕಾಯಿ ಆಗಿರ್ಬೋದು, ಹಾಗೆ ಕುಂಬಳಕಾಯಿ ಆಗಿರ್ಬೋದು, ಎಲ್ಲ ಕೂಡ ಹಣ್ಣುಗಳನ್ನು ಪ್ರದರ್ಶನಕ್ಕಿಟ್ಟರು. ಇಲ್ಲಿ ಬೀಟ್ರೂಟ್ ಆಗಿರ್ಬೋದು, ಆಮೇಲೆ ಮೂಲಂಗಿ ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ಆಮೇಲೆ ಹಾಗಲಕಾಯಿ ಆಗಿರ್ಬೋದು, ಹುಣಸೆಹಣ್ಣು ಕೂಡ ಇಟ್ಟಿದ್ರು ಅಲ್ಲಿ ಪ್ರದರ್ಶನಕ್ಕೆ. ಆಮೇಲೆ ಇಲ್ಲಿ ಹೈಬ್ರಿಡ್ ಬಾಳೆಹಣ್ಣು ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ರು. ಹಾಗೆ ಇಲ್ಲಿ ಜವಾರಿ ವೆರೈಟಿ ವೆರೈಟಿ ಬಾಳೆಹಣ್ಣು ಇಟ್ಟಿದ್ರು. ಹಾಗೆ ಬದ್ನಿಕಾಯಿ ಕೂಡ ಇಟ್ಟಿದ್ರು. ಸೊ ಇಲ್ಲಿ ನೋಡಿ, ಕಾಯಕ ಯೋಗಿ, ಜ್ಞಾನ ಯೋಗಿ, ಗಾನ ಯೋಗಿ ಮೂರು ಜನರ ಕೂಡ ರಂಗೋಲಿಯಲ್ಲಿ ಸ್ಕೆಚ್ ಮಾಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದರೆ ತುಂಬ ಚೆನ್ನಾಗಿ. ಹಾಗೆ ನಿಂಬೆಹಣ್ಣಿನ ಒಂದು ಗುಡಿಸಲ ಟೈಪು ಕೂಡ ಮಾಡಿದ್ದರು. ಸೈಡಿಗೆಲ್ಲ ಕುಂಡಲಿಗಳನ್ನು ಇಟ್ಟಿದ್ರು. ಸಸಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ನೋಡಿ, ಇಲ್ಲೆಲ್ಲ ಫ್ಲವರ್, ಇಸ್ರೋ, ನಮ್ಮ ಭಾರತೀಯ ಹೆಮ್ಮೆ ಇಸ್ರೋ ಆಗಿರುವಂಥ ಇಸ್ರೋ ಕೂಡ ಅವರು ಫ್ಲವರಿಂದ ಡೆಕೋರೇಷನ್ ಮಾಡಿ ಇಟ್ಟಿದ್ರು. ಹಾಗೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಅವೆಲ್ಲ ಪ್ರಾಣಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ಹಣ್ಣಿನಲ್ಲೇ ಒಂದು ಕೆತ್ತನೆ ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ರು. Doctor BR Ambedkar, Subhash Chandra Bose ಆಗಿರ್ಬೋದು. ಹಾಗೆ ನೋಡಿ, ಇಲ್ಲಿ ಮೊಸಳೆ ಇದೆ. ಮೊಸಳೆಯನ್ನು ಹಾಗಲಕಾಯಲ್ಲಿ ಎಷ್ಟು ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ. ಈ ಕಲೆಗೆ ಮೆಚ್ಚಬೇಕು ಗುರು. ಸೊ ನೋಡಿ, ಇಲ್ಲಿ ದರಾ ಬೇಂದ್ರೆ ಆಗಿರ್ಬೋದು, ಅಲ್ಲಿ ಸಿದ್ದೇಶ್ವರ ಅಪ್ಪಾಜಿಯವರು ಅದಾರೆ. ಹಾಗೆ ಇಲ್ಲಿ ಒಂದು ಏನೋ ಕೂಡ ಅದನ್ನು ಕೂಡ ಒಂದು ಗಾರ್ಡನ್ ಟೈಪ್ ಪ್ರದರ್ಶನಕ್ಕೆ ಇಟ್ಟಿದ್ರು. ಹಾಗೆ ಇಲ್ಲಿ ನೋಡಿ, ಮತ್ತೆ ನಿಮ್ಗೆ ಕಾಣ್ತಾ ಇದ್ರೆ ಕುಂಬಳಕಾಯಿ ಒಳಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. Appu Appu, I love you Appu, I miss you Appu. So ನೋಡಿ, ಪುನೀತ್ ರಾಜ್ಕುಮಾರ್ ಕೂಡ ಅವರು ಕೂಡ ಕೆತ್ತನೆಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಒಂದು ಕಲ್ಲಂಗಡಿ ಹಣ್ಣಿನಲ್ಲೇ ಎಷ್ಟು ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ನೋಡಿ, ಮದರ್ ಥೆರೇಸಾ ಕೂಡ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡ್ಯಾರ. ಡಾಕ್ಟರ್ ರಾಜ್ಕುಮಾರ್, ಸೊ ಅದನ್ನು ಕೂಡ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರಂತೆ. ಹಾಗೆ ಗೋಲ್ಗುಮ್ಮಟ್ ಕೂಡ ನೋಡಿ, ಅದನ್ನು ಕೂಡ ಬಿಟ್ಟಿಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಲುಕ್ ಕೊಡ್ತಾಯಿತ್ತು. ಅದು ಕೂಡ ಕಲ್ಲಂಗಡಿ ಹಣ್ಣಿನಲ್ಲೇ ಕೆತ್ತನೆ ಮಾಡಿದ್ದರು. ನೋಡಿ ನಿಮಗೆ ಇಲ್ಲಿ ಸ್ವಾಮಿ ವಿವೇಕಾನಂದವರು, ಸೊ ಅವ್ರದ್ದು ಕೂಡ ಕೆತ್ತನೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಂದು ಹಣ್ಣಿನಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನೋಡುವಂಥದ್ದಿತ್ತು ನೋಡಿ ಇಲ್ಲಿ. ಆಮೇಲೆ ಇಲ್ಲಿ ಹೂವಿನ ನೀವು ಡೆಕೋರೇಷನ್ ಟೇಬಲ್ ಮೇಲೆ ಆಗಿರ್ಬೋದು, ಹಾಗೆ ಟಿವಿ ಮುಂದೆ ಆಗಿರ್ಬೋದು, ಮನೆಯಲ್ಲಿ ಎಲ್ಲಿ ಬೇಕಾದರೂ ನೀವು ಟೇಬಲ್ ಮೇಲೆ ಇಡೋಕ್ಕೆ ನಿಮಗೆ ಅಲ್ಲಿ ಹೂವಿನ ಕೊಂಡಳಿ ಕೂಡ ಇದ್ದು. ಹಾಗೆ ಇವು ಗಿಡಗಳು ಏನಿದ್ದಾವೆ ಇಷ್ಟೇ ಬೆಳೀತಾವೆ ಇವು. ಇವು ಕೂಡ ನೀವು ತಿಳ್ಕೊಬೇಕಂಥದ್ದೇ ಇತ್ತು. ಇದು ಒಂಥರ ನಾಲೆಜೇ, ಯಾಕೆಂದರೆ ಇಷ್ಟೇ ಇಷ್ಟೇ ಬೆಳೀತಾವ ಈ ಗಿಡಗಳು ಅಂತ ಆಶ್ಚರ್ಯ ಆಗುತ್ತೆ. ಸೊ ಅದ್ರದ್ದು ಏನಂದರೆ ಟೊಂಗೆಗಳು ತುಂಬ ಅಂದರೆ ತುಂಬ ದಪ್ಪ ಇರುತ್ತೆ, ಆದರೆ ಗಿಡ ಮಾತ್ರ ಸಣ್ಣ ಕುಳ್ಳಗೆ ಇರ್ತದೆ. ಆಮೇಲೆ ಇಲ್ಲೆಲ್ಲ ನೋಡಿ ಹೂವಿನ ಕೊಂಡಳಿಗಳನ್ನು ಆನೆಯಲ್ಲಿ ಆಗಿರ್ಬೋದು, ಕಟ್ಟಿಗೆಯಲ್ಲಿ ಆಗಿರ್ಬೋದು, ಫ್ಲವರ್ ಹಾಕಿ ಎಷ್ಟು ಚೆನ್ನಾಗಿ ಪ್ರದರ್ಶನಕ್ಕಿಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇತ್ತು, ತುಂಬ ಲುಕ್ ಕೂಡ ಕೊಡ್ತಾ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನೋಡಿ ನೀವು ಪ್ಲಾಸ್ಟಿಕ್ ಬಾಟಲೆಲ್ಲ ಏನು ಮಾಡ್ತೀರಿ, ನೀರು ಕುಡಿದ ತಕ್ಷಣ ವೇಸ್ಟ್ ಮಾಡ್ತೀರಿ, ಅಲ್ಲಿ ಇಲ್ಲಿ ಒಗಿತೀರಿ. ಇವರು ಪ್ಲಾಸ್ಟಿಕ್ ಯೂಸ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಬಾಟಲ್ಗಳನ್ನು. ಮೇಲೆ ನೋಡಿ ನೀರು ವಾಪಸ್ ಅದ್ರೊಳಗೆ ಬೀಳ್ತದೆ, ಅದ್ರೊಳಗೆ ಬಿದ್ದಂಥ ನೀರು ಅಲ್ಲಿ ಮೀನುಗಳಿದ್ದಾವೆ, ಆ ಮೀನುಗಳ ಗೊಬ್ಬರ ಅದ್ರದ್ದು ಇದು ಆಗಿರೋದು ವಾಪಸ್ ಏನು ಮಾಡ್ತಾರೆ, ಇಲ್ಲಿ ಪೈಪ್ ಅದಲ್ವ, ವೈಟ್ ಪೈಪ, ಅದರಿಂದ ನೀರು ಮತ್ತು ಅವು ಬಾಟ್ಲಿ ಒಳಗಿದ್ದಂಥ ಪೈಪ್ಗಳಿಗೆ ಹೋಗ್ತಾ ಇದ್ದಾವೆ. ಅವು ನೀರು ಅಲ್ಲಿ ಕೆಳಗೆ ಬರ್ತವೆ, ಮತ್ತೆ ಮೇಲೆ ಹೋಗ್ತವೆ, ಕೆಳಗೆ ಬರ್ತವೆ, ಮೇಲೆ ಹೋಗ್ತವೆ. ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿ ಇವು ಮಣ್ಣಿಲ್ಲಾರ್ದೆ ಬೆಳೆದಿರುವಂಥ ಇವೆಲ್ಲ ಕಡಲೆ ಪಲ್ಯ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಮೆಂತ್ಯ ಪಲ್ಯ ಆಗಿರ್ಬೋದು. ನೋಡಿ ಇವೆಲ್ಲ ಬರೀ ನೀರಿನಿಂದ ಮಾತ್ರ ಬೆಳೆದಿರೋ, ಇದಕ್ಕೆ ಮಣ್ಣೇ ಹಾಕಿಲ್ಲ. ಸೊ ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟತ್ತು, ಫೇವ್ರೇಟ್ ಆಯಿತು ನನಗೆ ತುಂಬ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇಲ್ಲಿ ಇದು ಅಂತಂದರೆ hats off, salute Appu sir, I love you, I miss you. So Appu sir ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ, my favourite hero Appu sir. So Appu sir ಕೂಡ ಅಲ್ಲಿ ಸ್ಟ್ಯಾಚು ಕೂಡ ಇತ್ತು, ಅದು ಕೂಡ ಅಲ್ಲಿ ಹೋಗಿ ನಾನು ಒಂದು ಪೋಸ್ ಕೂಡ ಕೊಟ್ಟಿನಿ ನೋಡಿ ಅಪ್ಪು ಸರ್ ಜೊತೆ. ನನಗೆ ತುಂಬ ಖುಷಿ ಆಯಿತು. ನನ್ನ ಇನ್ಸ್ಪಿರೇಷನ್ನೇ ಅಪ್ಪು ಸರ್. ತುಂಬ ಅಂದರೆ ತುಂಬ ನಾನು ಅವ್ರನ್ನ ರೆಸ್ಪೆಕ್ಟ್ ಕೊಡ್ತೀನಿ, ಅಷ್ಟು ನನಗೆ ಇಷ್ಟ ಅಪ್ಪು ಸರ್ ಅಂದರೆ. ನೋಡಿ ಇಲ್ಲಿ ವೆರೈಟಿ ವೆರೈಟಿ ತೆಂಗಿನ ಗಿಡ ಆಗಿರ್ಬೋದು, ಹಾಗೆಲ್ಲ ಇದ್ದು. ನೋಡಿ ಇದು ಮೀನು, ನಿಮ್ಗೆ ಹೇಳೋದಲ್ವಾ ಈನೆಗೆ. ಸೊ ಮೀನು ಅಲ್ಲಿದ್ದೇನೆ ನೀರೇನಾಗುತ್ತೆ ಮೇಲೆ ಹೋಗುತ್ತೆ, ಮೇಲಿಂದ ಅಲ್ಲಿ ಕೆಳಗೆ ಬೀಳುತ್ತೆ ಮತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ನೋಡಿ, ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡ್ಕೊಂಡು ಎಷ್ಟು ಎಲ್ಲ ತಲೆ ಹೊಡಿಸಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಕರ್ನಾಟಕ ಎಷ್ಟು ಚೆನ್ನಾಗಿದೆ ನೋಡಿ, ಕರ್ನಾಟಕ ಎಷ್ಟು ಚೆನ್ನಾಗಿ ಫ್ಲವರ್ನಿಂದ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಇದು ಕರ್ನಾಟಕದ್ದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಯೆಲ್ಲೋ ಆ್ಯಂಡ್ ರೆಡ್ ಫ್ಲವರ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ನೋಡಿ, ಈ ಪ್ಲಾಸ್ಟಿಕ್ ಪೈಪ್ನಲ್ಲೇ ಇಷ್ಟೆಲ್ಲ ಸಸಿಗಳನ್ನು ಅವ್ರು ಹಚ್ಚಿದ್ದಾರೆ. ಕೆಳಗೆ ನೀರು ಸಪ್ಲೈ ಆಗ್ತಾ ಇರುತ್ತೆ. ಸೊ ಅವು ಎಲ್ಲ ಬೆಳೆದಿರೋದು, ನೀವು ಚಹಾ ಕುಡಿತೀರಲ್ವ ಕಪ್ಪು, ಮಣ್ಣಿನ ಕಪ್ಪು, ಆ ಕಪ್ಪಲ್ಲಿ ಬೆಳೆದಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದು, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಸೊ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೆಲ್ಲ ಕ್ಯಾಪ್ಸಿಕಮ್ ಆಗಿರ್ಬೋದು, ಮೆಂತ್ಯ ಪಲ್ಯ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಹಾಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಎಲ್ಲ ಥರನ ದೊಡ್ಡ ದೊಡ್ಡ ಪ್ಯಾಕೆಟ್ನಲ್ಲೇ ನೀವು ಮನೆಯಲ್ಲೇ ಕೂಡ ಹಚ್ಚಿ ಈ ಥರ ಬೆಳೆಸಿ ನೀವು ಯೂಸ್ ಮಾಡ್ಬೋದು ಅಂತ ಎಕ್ಸಾಂಪಲ್ ತೋರಿಸಿದ್ದಾರೆ. ಇಲ್ಲಿ ಸಿದ್ದೇಶ್ವರ ಅಪ್ಪಾಜಿಯವ್ರದ್ದು ಎಲ್ಲ ಅವ್ರದ್ದು ಒಂದು ಫೋಟೋಸ್ ಹಾಕಿ ಹಾಗೆ ಎಲ್ಲ ಡೆಕೋರೇಷನ್ ಮಾಡಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವ್ರ ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ ಅಲ್ಲಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮರಳಿಂದ ಮಾಡಿದ್ದಾರೆ ನೋಡಿ. ಸಿದ್ದೇಶ್ವರ ಅಪ್ಪಾಜಿಯವರು ಅವರು ಸಣ್ಣವ್ರು ಹಿಡಿದು ಅವರು ಏನೇನೆಲ್ಲ ಅದಾವ ಫೋಟೋಸ್ ಅವೆಲ್ಲ ಕಲೆಕ್ಟ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ ಪ್ರದರ್ಶನಕ್ಕೆ. ಇಲ್ಲಿ ಬಸವೇಶ್ವರ, ವಿಶ್ವಗುರು ಬಸವೇಶ್ವರ ಸ್ಟ್ಯಾಚು ಕೂಡ ಇತ್ತು. ಇವು ಏನದ ಸಿರಿಧಾನ್ಯಗಳನ್ನು ಕೂಡ ಯೂಸ್ ಮಾಡ್ಕೊಂಡು ಮಾಡಿದ್ದು ಸ್ಟ್ಯಾಚ್ಯೂ ಇದು ನೋಡಿ. ಅನಿಸ್ತಾ ಇದೆ ನಿಮಗೆ ಸ್ವಲ್ಪರೇ ಕೂಡ ಅನಿಸೋದಿಲ್ಲ ಅದು ಸಿರಿಧಾನ್ಯದಿಂದ ಮಾಡಿದೆ ಅಂತ. ಸೊ ನೀವು ನೋಡಿದ್ರೆ, ಸನಿದಿಂದ ನೋಡಿದ್ರೆ ಸಿರಿಧಾನ್ಯದಿಂದ ಮಾಡಿರುವಂಥ ಒಂದು ಸ್ಟ್ಯಾಚ್ಯೂ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಇಲ್ಲೆಲ್ಲ ವಾಟರ್ ಬೀಳ್ತಾ ಇರೋ ಟೈಪ್ ಮಾಡಿದ್ದಾರೆ ಇದು ಕೂಡ. ಸೊ ವಾಟರ್ನ ಯಾವ ಥರ ಬೀಳ್ತಾ ಇರುತ್ತೆ ಅಂತ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಳಗೆಲ್ಲ ಸಬ್ಬಸಿಗೆ ಹಚ್ಚಿ ಮ್ಯಾಲೆ ಫ್ಲವರ್ ಹಚ್ಚಿದ್ದಾರೆ ಅಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇತ್ತು. ಹಾಗೆ ಇಲ್ಲಿ ನವಿಲು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ನವಿಲು ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ ನವಿಲು. ನಾನು ಕೂಡ ಅಲ್ಲೇ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ನವಿಲು. ಆಮೇಲೆ ಇಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು ಕೂಡ ಇಲ್ಲಿ ಫೋಟೋ ಇಟ್ಟು ಈ ಥರ ಎಲ್ಲ ಮಂದಿರ್ ಟೈಪ್ ಮಾಡಿದ್ರು. ಇವೆಲ್ಲ ದ್ರಾಕ್ಷಿಯಿಂದ ಕೂಡ ಮಾಡಿದ್ರು ನೋಡಿ. ಏನು ಕಲೆ ಗುರು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಇದು ದ್ರಾಕ್ಷಿ ಒಳಗೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫೋಟೋ ತಗೊಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ my YouTube channel PremaSquare subscribe ಮಾಡಿ. ನೀವೆಲ್ಲ ಈ ಫಲ ಮತ್ತು ಪುಷ್ಪ ಪ್ರದರ್ಶನಕ್ಕೆ ಯಾರ್ಯಾರೆಲ್ಲ ವಿಸಿಟ್ ಮಾಡಿರೋ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಹಾಗೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆದಷ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. Thank you all, bye.